ಅವನ ಹೆಸರಿನಲ್ಲಿ ಅಥಣಿಯಲ್ಲಿ ತೆರೆದ ಅನಾಥಾಶ್ರಮ, ಅನಾಥ ಮಕ್ಕಳ ಬಾಳಲ್ಲಿ ಮೂಡಿದ ಭರವಸೆಯ ಬೆಳಕು. ಮಾಜಿ ಉಪಮುಖ್ಯಮಂತ್ರಿ ಶಾಸಕ ಲಕ್ಷ್ಮಣ್ ಸವದಿ ಅವರಿಗೆ ತಾಯಿಯ ಭಾವಚಿತ್ರ ನೀಡಿ ಧನ್ಯತೆ ಮೆರೆದ ರೂಪಾ ಕಾಂಬಳೆ. ಹೌದು, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ದರೂರ ಗ್ರಾಮದಲ್ಲಿ ಅಥಣಿಯ ಭರವಸೆಯ ಬೆಳಕು ಫೌಂಡೇಶನ್ ವತಿಯಿಂದ ಫೆಬ್ರವರಿ 14ರಂದು ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಕಂಡುಬಂದ ಚಿತ್ರಣವಿದು. ನೊಂದ ಹೃದಯಗಳಿಗೆ, ಪುಟ್ಟ ಮನಸ್ಸುಗಳಿಗೆ ಭರವಸೆಯ ಬೆಳಕಿನ ಆಶಾಕಿರಣ ಮೂಡಿಸುವ ಅಥಣಿಯ ಭರವಸೆಯ ಬೆಳಕು ಫೌಂಡೇಶನ್ನ ಪ್ರಥಮ ವಾರ್ಷಿಕೋತ್ಸವ, ಅವ್ವ ಅನಾಥಾಶ್ರಮ ಉದ್ಘಾಟನೆ ಹಾಗೂ ಶಾಸಕ ಲಕ್ಷ್ಮಣ್ ಸವದಿಯವರ 65ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅಭಿನಂದನಾ ಸಮಾರಂಭವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಬುದ್ಧ, ಬಸವ ಹಾಗೂ ಅಂಬೇಡ್ಕರ್ ಅವರ ಭಾವಚಿತ್ರಗಳಿಗೆ ವೇದಿಕೆಯ ಮೇಲಿದ್ದ ಗಣ್ಯರು ಹಾಗೂ ಮಹನೀಯರು ಮೊಂಬತ್ತಿ ಬೆಳಗಿ ಪುಷ್ಪಾರ್ಚನೆಯನ್ನು ಅರ್ಪಿಸಿ ನಮಿಸಿದರು. ನಂತರದಲ್ಲಿ ಸಸಿಗೆ ನೀರು ಎರೆಯುವ ಮೂಲಕ ಶಾಸಕ ಲಕ್ಷ್ಮಣ್ ಸವದಿ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಭರವಸೆಯ ಬೆಳಕು ಫೌಂಡೇಶನ್ ಅಧ್ಯಕ್ಷೆ ರೂಪಾ ನರೇಂದ್ರ ಕಾಂಬಳೆ ಅವರು ಮಾಜಿ ಉಪಮುಖ್ಯಮಂತ್ರಿ ಶಾಸಕ ಲಕ್ಷ್ಮಣ್ ಸವದಿ ಅವರಿಗೆ ಶಾಲು ಹೊದಿಸಿ, ಹಾರ ಹಾಕಿ, ಪೇಟ ತೊಡಿಸಿ, ಸ್ಮರಣಿಕೆಯನ್ನ ನೀಡಿ ವಿಶೇಷವಾಗಿ ಸನ್ಮಾನಿಸಿದ್ದು ಅಲ್ಲದೆ ಸವದಿಯವರ ತಾಯಿಯ ಫೋಟೋವನ್ನು ಶಾಸಕ ಲಕ್ಷ್ಮಣ್ ಸವದಿ ಅವರಿಗೆ ನೀಡಿ ಮಾತೃ ದೇವೋಭವ ಎಂಬಂತೆ ತಾಯಿಯ ಮಹತ್ವ ಸಾರಿದ್ದು ಕಾರ್ಯಕ್ರಮಕ್ಕೆ ನಿಜಕ್ಕೂ ಶೋಭೆ ತಂದಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಲಕ್ಷ್ಮಣ್ ಸವದಿ ಅವರು ಮಾತನಾಡಿ, ಒಂದೇ ವರ್ಷದಲ್ಲಿ ಭರವಸೆಯ ಬೆಳಕು ಫೌಂಡೇಶನ್ ಸಾಕಷ್ಟು ಬೆಳೆದು ನಿಂತಿದೆ. ಅವ್ವ ಅನಾಥಾಶ್ರಮ ತೆರೆಯುವುದರೊಂದಿಗೆ ತನಗೆ ತನ್ನ ತಾಯಿಯ ಫೋಟೋವನ್ನು ನೀಡುವ ಮೂಲಕ ಫೌಂಡೇಶನ್ ಅಧ್ಯಕ್ಷೆ ರೂಪಾ ಕಾಂಬ್ಳೆ ಮಾತೃ ಪ್ರೇಮ ಮೆರೆದಿದ್ದಾರೆ ಎಂದು ಹೆಮ್ಮೆ ಪಟ್ಟರು.
ಅನೇಕ ಸಂದರ್ಭದಲ್ಲಿ ಅನೇಕ ಭಾವಚಿತ್ರಗಳನ್ನು ಕೊಡ್ತಿದ್ರು. ಆದರೆ ರೂಪಾ ಕಾಂಬಳೆ ಅವರು ಇವತ್ತು ಬಹಳ ಪ್ರಾಂಜಲ ಮನುಷ್ಯನಿಂದ ಹೇಳ್ತೀನಿ, ಒಬ್ಬ ಮಗಳಾಗಿ ಒಬ್ಬ ತಂದೆಗೆ ಏನು ಕೊಡಬೇಕು ಅದನ್ನು ನಿಜವಾಗಿ ಇವತ್ತು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನನ್ನ ತಾಯಿಯ ಭಾವಚಿತ್ರವನ್ನು ಎಲ್ಲಿ ಹುಡುಕಿದ್ಲೋ ಗೊತ್ತಿಲ್ಲ, ಅದನ್ನು ಹುಡುಕಿ ಇವತ್ತು ನನಗೆ ಒಂದು ಸಲ ನನಗೆ ಏನು ಅನಿಸ್ತದಪ್ಪ ಅಂತಂದ್ರೆ, ನನ್ನ ಮಗಳು ಸ್ವತಃ ಅಶ್ವಿನಿಗಿಂತಲೂ ಹೆಚ್ಚು ಇವತ್ತು ರೂಪಾ ಅವರು ಆ ಕೆಲಸವನ್ನು ಮಾಡಿದ್ರೇನೋ ಅಂತ ಹೇಳಿ ಇವತ್ತು ನನಗೆ ಅತ್ಯಂತ ಸಂತೋಷದ ಸಂಗತಿ. ನಾನು ಇವತ್ತು ನಿನಗೆ ಭರವಸೆ ಕೊಡ್ತೀನಿ, ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಸಮಾಜದ ಮುಖಿ ಕೆಲಸಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆಗಳು, ಸಾಕಷ್ಟು ಅಡಚಣೆಗಳು ಬರ್ತಕ್ಕಂಥದ್ದನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಅದನ್ನೆಲ್ಲವೂ ಕೂಡ ನಿಭಾಯಿಸ್ಕೊಂಡು ಸಮಾಜ ಹೇಗೆ ಅನ್ಬೇಕಂದ್ರೆ, ರೂಪಾ ಕಾಂಬ್ಳೆ ಅವರು ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಸಮಾಜಮುಖಿ ಒಳ್ಳೆಯ ಕೆಲಸ ಮಾಡ್ರು ಅಂತಕ್ಕಂಥ ಜನರ ಮಧ್ಯದಲ್ಲಿ ಆ ಮಾತುಗಳು ಬರಬೇಕು ಅಂತ ಕಾರ್ಯವನ್ನು ನೀನು ಮಾಡಬೇಕು. ನಿನಗೆ ಒಂದು ಭರವಸೆ ನಾನೇನು ಕೊಡ್ತೀನಿ ಅಂದರೆ, ನಾನು ನಿನಗೆ ತಂದೆ ಸಮಾನದಲ್ಲಿ ನಿಂತ್ಕೊಂಡು ಒಬ್ಬ ಮಗಳಿಗೆ ಏನು ಸಹಾಯ ಸಹಕಾರವನ್ನು ಮಾಡಬೇಕು, ಆ ಸಹಾಯ ಸಹಕಾರವನ್ನು ನಾನು ಖಂಡಿತವಾಗಿಯೂ ನಾನು ಮಾಡ್ತೀನಿ. ಆ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳಿ, ಇವತ್ತು ವಿಶೇಷವಾಗಿ ಈ ಅನಾಥಾಶ್ರಮ ನಡೆಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಇದು ಬಹಳ ಕಷ್ಟಕರವಾಗಿರ್ತಕ್ಕಂಥ ಸಂಗತಿ. ಯಾಕಂತಂದರೆ ಅನಾಥರಾಗಿರ್ತಕ್ಕಂಥವ್ರನ್ನು ಸಮಾಧಾನದಿಂದ ಅವರ ಜೀವನವನ್ನು ನಡೆಸ್ತಕ್ಕಂಥದ್ದು ಅಷ್ಟು ಸುಲಭ ಆದದ್ದಲ್ಲ. ಆದ್ರೂ ಕೂಡ ಒಂದು ಸಾಹಸ ಕಾರ್ಯಕ್ಕೆ ಕೈ ಹಾಕಿದ್ದೀರಿ. ಹಿರಿಯರ ಊರಿನ ಅನೇಕ ಹಿರಿಯರಿದ್ದಾರೆ, ಅನೇಕ ಮುಖಂಡರಿದ್ದಾರೆ. ಅವರೆಲ್ಲರ ಸಹಾಯ ಸಹಕಾರವನ್ನು ಪಡ್ಕೊಂಡು ಅವರ ಜೊತೆಗೆ ನೀನು ಸದಾ ಬೆರೆತು ಮತ್ತು ನಿಮ್ಮ ಬಂಧು ಬಳಗದವ್ರ ಜೊತೆಗೆ ಮಿಂಗಲಾಗಿ ತಿಳ್ಕೊಂಡು ಒಂದು ಒರೆಯ ಕಾರ್ಯದಲ್ಲಿ ಅವರೆಲ್ಲ ಸಹಕಾರವನ್ನು ಪಡ್ಕೋಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ವಿಶೇಷವಾಗಿ ಈ ಅನಾಥಾಶ್ರಮ ಪ್ರಾರಂಭ ಮಾಡಿರ್ತಕ್ಕಂಥ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಅನುಕೂಲಕ್ಕೆ ತಕ್ಕಂತೆ ನಾನು ಕೂಡ ಸಹಾಯ ಸಹಕಾರವನ್ನು ಖಂಡಿತವಾಗಿಯೂ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಈ ಸಂದರ್ಭದಲ್ಲಿ ಅಥಣಿಯ ಪತ್ರಕರ್ತರಾದ ರಮೇಶ್ ಬಾದವಾಡಗಿ, ಜಬ್ಬಾರ ಚಿಂಚಲಿ, ಶಂಕರ್ ಗಡದಿ, ಶಿವಲೀಲಾ ಬುಟಾಳೆ, ಸಂತೋಷ ಸಾವಡ್ಕರ್, ನಿಜಪ್ಪ ಹಿರೇಮನಿ, ಅನ್ನಪ್ಪ ಭಜಂತ್ರಿ, ಪ್ರಭಾವತಿ ಬೋರ್ಗಾಂವ್ಕರ್, ಶಾಂತಾ ಸಿಂದೆ, ಅನಸೂಯ ಕಾಂಬಳೆ, ಭಾಗ್ಯವಂತಿ ಬಿರಾದರ್, ಸೋಫಿಯಾ ಸುಶಾಂತ್ ಪಟ್ಟಣ್ ಮುಂತಾದವರಿಗೆ ವೇದಿಕೆಯ ಮೇಲಿದ್ದ ಪೂಜ್ಯರು, ಗಣ್ಯರು ಭರವಸೆಯ ಬೆಳಕು ಪ್ರಶಸ್ತಿ ಪ್ರದಾನ ಮಾಡಿ ಸನ್ಮಾನಿಸಿ ಗೌರವಿಸಿದರು.
ಕಾರ್ಯಕ್ರಮವನ್ನು ಉದ್ದೇಶಿಸಿ ವಕೀಲ ದರೆಪ್ಪ ಟಕ್ಕನವರ್ ಮಾತನಾಡಿ, ಅವ್ವ ಅನಾಥಾಶ್ರಮ ತೆರೆಯುವ ಮೂಲಕ ರೂಪಾ ಕಾಂಬಳೆ ನೂರಾರು ಮಕ್ಕಳ ಪಾಲಿನ ತಾಯಿ ಎಂದು ಕೊಂಡಾಡಿದರು.
ತೊಂದರೆಗೆ ಸಿಕ್ಕಾಕೊಂಡು ಆತಂಕಕ್ಕೊಳಗಾಗಿ ಯಾವುದೇ ಅಡ್ಡ ದಾರಿಯನ್ನು ಹಿಡಿಲಾರ್ದರೆ ಸ್ವಾವಲಂಬಿಯಾಗಿ ಗಟ್ಟಿಗಿತ್ತಿಯಾಗಿ ಬದುಕಬಹುದು ಅಂತಕ್ಕಂಥ ಸಂದೇಶವನ್ನು ನೀಡ್ತಕ್ಕಂಥ ಸಂಸ್ಥೆ ರೂಪ ಕಾಂಬಳೆಯವರು ಹುಟ್ಟಾಕಿರ್ತಕ್ಕಂಥದ್ದು. ಅವರಿಗೆ ನಾನು ತುಂಬಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಬಂಧುಗಳೇ. ಒಂದೇ ವರ್ಷದಲ್ಲಿ, ಕೇವಲ ಒಂದು ವರ್ಷ ತುಂಬೋದ್ರೊಳಗಾಗಿ ಸುಮಾರು 450 ನೊಂದ ಜೀವಗಳಿಗೆ ಉಸಿರಾಗಿದ್ದಾರೆ. 450 ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿ ಜೀವನವನ್ನು ಕಟ್ಟಿಕೊಟ್ಟಿದ್ದಾರೆ. 450 ಹೆಣ್ಣು ಮಕ್ಕಳು ಇವತ್ತು ಸ್ವತಂತ್ರವಾಗಿ ತಮ್ಮ ಒಂದು ಗೌರವದಿಂದ ಬದುಕ್ತಕ್ಕಂಥ ಸಂಸಾರವನ್ನು ನಡೆಸ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥ ಸಂಸ್ಥಾಪಕಿ ರೂಪಾ ಅವರನ್ನು ನಾವು ಮೆಚ್ಚಲೇಬಹುದು ಬಂಧುಗಳೇ. ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬರು ಇಬ್ಬರು ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಅವರಿಗೆ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕಾದ್ರೆ ಎಷ್ಟು ತೊಂದರೆ ಇದೆ ಅಂತಕ್ಕಂಥದ್ದು ತಾವೆಲ್ಲರೂ ಮನವರಿಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಅಂತಹದ್ರಲ್ಲಿ ಅವರೇನು ದೊಡ್ಡ ಶ್ರೀಮಂತ ಒಂದು ಹಿನ್ನೆಲೆ ಇರ್ತಕ್ಕಂಥವ್ರಲ್ಲ, ಯಾವ ದೊಡ್ಡ ಅಧಿಕಾರ ವರ್ಗದಲ್ಲಿ ಇರ್ತಕ್ಕಂಥವ್ರಲ್ಲ. ಆದರೆ ಅವರಲ್ಲಿ ಇರ್ತಕ್ಕಂಥ ಶ್ರೀಮಂತಿಕೆ ಯಾವುದು ಇದೆ ಅಂದ್ರೆ ತಾಯ್ತನದ ಶ್ರೀಮಂತಿಕೆ ಇದೆ, ಭಾತೃತ್ವದ ಶ್ರೀಮಂತಿಕೆ ಇದೆ, ಪ್ರೇಮದ ಶ್ರೀಮಂತಿಕೆ ಇದೆ, ಅಂತಃಕರಣ ಶ್ರೀಮಂತಿಕೆ ಇದೆ.
ಅಥಣಿಯ ಭರವಸೆಯ ಬೆಳಕು ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷ ರೂಪಾ ಕಾಂಬ್ಳೆ ಅವರನ್ನ ಬೆಳಗಾವಿಯ ಮಾಧುರಿ ಫೌಂಡೇಶನ್ನ ಮಾಧುರಿ ಜಾಧವ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕಾಂಗ್ರೆಸ್ ಮುಖಂಡ ಗಜಾನನ ಮಂಗಸೂಳಿ ಅವರು ಮಾತನಾಡಿದರು.
ಭರವಸೆಯನ್ನ ಜನರಲ್ಲಿ ಕೊಟ್ಟು ಜನರಿಗೆ ಅನುಕೂಲ ಮಾಡಿ ಜನರಿಗೆ ತಮ್ಮ ಕೈಲಾದ ಎಲ್ಲ ಸಹಾಯ ಸಹಕಾರವನ್ನು ಒಂದು ವರ್ಷದ ಅವಧಿಯಲ್ಲಿ ಕೊಟ್ಟಿದ್ದರ ಒಂದು ಪರಿಣಾಮ ಈ ಬೆಳಕು ಏನಿದೆ ಅಂತ ಹೇಳಿದ್ರೆ ಅದರ ಒಂದು ಅವ್ವ ಅನ್ನುವಂತ ಒಂದು ಅನಾಥಾಶ್ರಮ ಇವತ್ತು ಆ ಭರವಸೆಯ ಬೆಳಕು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಒಂದು ವರ್ಷದಲ್ಲಿ ರೂಪಾ ಕಾಂಬ್ಳೆ ಅವರು ಏನು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ, ಆ ಭರವಸೆ ಏನಿದೆ ಅದರ ಒಂದು ಬೆಳಕಿನ ಪರಿಣಾಮ ಇವತ್ತು ಅವ್ವ ಅನ್ನುವಂಥ ಅನಾಥಾಶ್ರಮಕ್ಕೆ ಒಂದು ಮುನ್ನುಡಿಯನ್ನ ಇವತ್ತು ಬರೆದಿದ್ದಾರೆ. ಜಗತ್ತಿನಾಗ ಬಹಳಷ್ಟು ಜನ ಹುಟ್ಟತಾರ, ಸಾಯ್ತಾರ. ಇನ್ನು ಬಹಳಷ್ಟು ಜನ ಎರಡನೇ ವರ್ಗದವ್ರು ಯಾರು ಅಂತಂದ್ರೆ ಅವರ ಜೀವಂತ ಅದಾರ, ಆದ್ರೆ ಏನೂ ಉಪಯೋಗ ಇಲ್ಲ. ಅದು ಎರಡನೇ ವರ್ಗದ ಜನ. ಮೂರನೇ ವರ್ಗದ ಜನ ಯಾರು ಅಂತಂದ್ರೆ ಅವ್ರು ಇವತ್ತು ನಮ್ಮ ಮೊದಲೇ ಇಲ್ಲ, ಆದ್ರೆ ಅವ್ರು ಮಾಡಿದಂತ ಕೆಲಸ ಕಾರ್ಯಗಳು ನಮ್ಮಲ್ಲಿ ಜೀವಂತ ಅದಾವ. ಅವರು ಮೂರನೇ ವರ್ಗದ ಜನ. ನಾವೆಲ್ಲ ಯಾವ ವರ್ಗಕ್ಕೆ ಹೋಗ್ಬೇಕು ಅಂತಂದ್ರೆ ಮೂರನೇ ವರ್ಗಕ್ಕೆ ಹೋಗ್ಬೇಕು. ಯಾಕಂದ್ರೆ ಮನುಷ್ಯ ಶಾಶ್ವತ ಅಲ್ಲ. ನಾಳೆ ನಾವು ಇಲ್ದ ಇದ್ದಾಗ ನಾವು ಮಾಡಿದಂತ ಕಾರ್ಯಗಳು ಜನರ ಮನಸ್ಸಿನಲ್ಲಿ ಉಳಿಬೇಕು. ಜನರು ನಮ್ಮ ಬಗ್ಗೆ ನೆನಪಿಡುವಂತ ಕಾರ್ಯಗಳನ್ನ ನಾವು ಮಾಡಿದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದ. ಅಂತ ಒಂದು ಸಾರ್ಥಕತೆಯ ಕಾರ್ಯವನ್ನ ರೂಪಾ ಕಾಂಬ್ಳೆ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಇದೇ ಸಂದರ್ಭದಲ್ಲಿ ವೇದಿಕೆಯ ಮೇಲಿದ್ದ ಗಣ್ಯರಿಗೆ ಸಂಘಟಕರು ವಿಶೇಷವಾಗಿ ಸನ್ಮಾನಿಸಿದರು. ಅಷ್ಟೇ ಅಲ್ಲದೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಸಂಜೀವ್ ಕಾಂಬ್ಳೆ ಸೇರಿದಂತೆ ಹಲವರನ್ನ ಭರವಸೆಯ ಬೆಳಕು ಫೌಂಡೇಶನ್ ಪರವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ನದಿ ಇಂಗಳಗಾಂವ್ ಗ್ರಾಮದ ಗುರುಲಿಂಗ ದೇವರ ಮಠದ ಸಿದ್ಧಲಿಂಗ ಸ್ವಾಮೀಜಿಯವರು ಸಾನ್ನಿಧ್ಯ ಪರ ನುಡಿಗಳನ್ನಾಡಿದರು.
ಅವ್ವ ಅನ್ನುವಂಥ ಒಂದು ಆಶ್ರಮವನ್ನು ಬಹುಶಃ ನಮ್ಮ ಸಹೋದರಿ ರೂಪಕ್ಕ ಕಾಂಬ್ಳೆಯವರು ಭಾಳ ಚೆನ್ನಾಗಿ ಅವ್ವ ಅನ್ನುವಂಥ ಶಬ್ದವನ್ನು ಪ್ರಯೋಗ ಮಾಡಿದ್ದಾರೆ. ಅಲ್ಲಿ ಒಂದು ಅವ್ವ ಆಶ್ರಮ ಅಂದ್ರೆ ಸಾಕು, ಅನಾಥ ಅನ್ನುವುದನ್ನು ತೆಗೆದು ಬಿಟ್ಟರೆ ಸಾಕು. ಯಾಕಂದರೆ ಅವಳೇ ತಾಯಿ ಆದಾಗ ಆ ಮಕ್ಕಳಿಗೆ ಅನಾಥ ಅಂತ ಹೆಂಗೆ ಕರೀದು ನಾವು? ಅದಕ್ಕಾಗಿ ಅನಾಥಾಶ್ರಮ ಅನ್ನೋದಕ್ಕಿಂತಲೂ ಅವ್ವ ಆಶ್ರಮ ಅಂದರೆ ಭಾಳ ಯೋಗ್ಯವಾಗಿರ್ತಕ್ಕ ಮಾತಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲರ ಹೆಸರು ತಗೊಂಡ್ರೆ ಭಾಳ ಲೇಟ್ ಆಗ್ತದೆ, ಸಮಯನೂ ಭಾಳ ಆಗಿದೆ. ಇಲ್ಲಿ ಬಂದು ಹೋಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನು, ರಾಜಕೀಯ ವ್ಯಕ್ತಿಗಳನ್ನು, ಸೇರಿರ್ತಕ್ಕಂಥ ಗ್ರಾಮದ ಎಲ್ಲ ಗುರು ಹಿರಿಯರನ್ನು, ಅವರಿವರನ್ನದೇ ಈ ಒಂದು ಫೌಂಡೇಶನಕ್ಕೆ ಶಕ್ತಿಯಾಗಿ ನಿಂತಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳನ್ನು ನಾನು ಅವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಹೇಳಿ, ಸೇರಿರುವಂಥ ಈ ಒಂದು ಫೌಂಡೇಶನಕ್ಕೆ ಆಧಾರ ಸ್ತಂಭವಾಗಿ ನಾವೆಲ್ಲರೂ ನಿಲ್ಲಬೇಕು. ಆ ಒಂದು ಭವ್ಯವಾಗಿರ್ತಕ್ಕಂಥ ಈ ಆಶಯ ಭರವಸೆಯ ಕಟ್ಟಡಕ್ಕೆ ನೀವೆಲ್ಲರೂ ಒಂದು ಶಿಲೆಯಾಗಿ ನಿಲ್ಲಬೇಕು ಅನ್ನುವಂಥ ಒಂದು ಅಪೇಕ್ಷೆಯನ್ನು ಇಟ್ಕೊಂಡು ಬಂದಿರತಕ್ಕಂಥ ಎಲ್ಲ ಶರಣರೇ, ಎಲ್ಲ ಶರಣೆಯರೇ, ತಾಯಂದಿರೇ, ಅದರ ಜೊತೆಗೆ ಇಲ್ಲಿ ಏನು ಹೇಳಬೇಕು ಅಂತಂದರೆ, ಏನನ್ನ ಹೇಳ್ತಾ ಇದ್ದೀವೋ ಅದನ್ನೆಲ್ಲ ಕಾರ್ಯರೂಪಕ್ಕೆ ಈ ಫೌಂಡೇಶನ್ ತಂದುಬಿಟ್ಟದು. ಬಹುಶಃ ಭರವಸೆಯ ಬೆಳಕು ಅನ್ನುವಂಥ ಒಂದು ಶಬ್ದ ಏನದಲ್ಲ, ಆ ಶಬ್ದಕ್ಕೆ ನಾವು ವರ್ಣನೆ ಮಾಡೋಕ್ಕೆ ಬರೋದಿಲ್ಲ. ಯಾರಿಗೆ ಜೀವನದಲ್ಲಿ ಆಸಕ್ತಿ ಕಳ್ಕೊಂಡಿದ್ರೋ, ಹೆಣ್ಣಾಗಲಿ ಗಂಡಾಗಲಿ, ನಮ್ಮ ಜೀವನಕ್ಕೆ ಮುಂದೆ ಹೇಗೆ, ನಮ್ಮ ಬದುಕು ಹೇಗಿರಬೇಕು, ಏನು ಮಾಡಬೇಕು ಅನ್ನುವಂತಹ ಒಂದು ಚಿಂತನೆಯಲ್ಲಿ ಕಾಲವನ್ನು ಕಳೆಯುವಂತಹ ತಾಯಂದಿರಿಗೆ, ಹೆಣ್ಣು ಮಕ್ಕಳಿಗೆ ಶಕ್ತಿಯನ್ನು ನೀಡಿ ಅವರಿಗೆಲ್ಲ ಭರವಸೆಯನ್ನು ಕೊಡೋದ್ರ ಜೊತೆಗೆ ಅವರ ಬಾಳಿಗೆ ಬೆಳಕನ್ನು ತಂದಿರ್ತಕ್ಕಂಥ ನಮ್ಮ ರೂಪಾ ಕಾಂಬ್ಳೆಯವರನ್ನು ನಾವು ಹೃದಯ ತುಂಬಿ ಎಲ್ಲರೂ ಒಂದು ಚಪ್ಪಾಳೆಯ ಮುಖಾಂತರ ಅವರಿಗೆ ಗೌರವವನ್ನು ಸಲ್ಲಿಸೋಣ. 12ನೇ ಶತಮಾನ ಆಗಿ ಹೋಯಿತು. ಅದ್ಭುತವಾದಂತಹ ಕ್ರಾಂತಿ, ಜಾತಿ ಪದ್ಧತಿಯ ಹೋಮಕೂಪದಲ್ಲಿ ಸಿಲುಕಿ ವೈದಿಕರ ಯಜ್ಞತಾಪದಲ್ಲಿ ಬಲಿ ಹೋಗಿ ಜೀವನದ ಭರವಸೆಯನ್ನೇ ಕಳ್ಕೊಂಡಿರ್ತಕ್ಕಂಥ ಎಲ್ಲ ಜನಕ್ಕೆ ಆಸರೆಯಾಗಿ ನಿಂತವರು ಬಸವಣ್ಣನವರು. ಅಪ್ಪ ಬಸವಣ್ಣ ಮಾನವ ಕುಲಕ್ಕೆ ಒಂದು ಸಂದೇಶವನ್ನ 12ನೇ ಶತಮಾನದಲ್ಲಿ ಸಾರಿದರು. ಏನು ಒಂದು ಮಾತನ್ನು ಹೇಳಿದರು ಅಂತಂದ್ರೆ, ಆ ಮಾತು ಎಲ್ಲರೂ ಬಹಳ ಸರಳವಾಗಿ ವಚನಗಳ ಮುಖಾಂತರ ನಾವು ಹೇಳ್ತೀವಿ, ಆದರೆ ಕಾರ್ಯರೂಪಕ್ಕೆ ತರುವುದು ಬಹಳ ಕಷ್ಟ. ಆದರೆ ಬಸವಣ್ಣ ಅದನ್ನು ಕಾರ್ಯರೂಪಕ್ಕೆ ತಂದ ಮೇಲೆ ತನ್ನ ಶಬ್ದಗಳ ಮುಖಾಂತರ ಸಮಾಜಕ್ಕೆ ತಿಳಿಸಿಕೊಟ್ಟ. ಏನ ಆ ಮಾತು? ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸು ಕೂಡಲ ಸಂಗಮ ದೇವ. ಬರೇ 2-3 ಮಾತುಗಳು. ಈ ಮಾತನ್ನ ಅಪ್ಪ ಬಸವಣ್ಣ 12ನೇ ಶತಮಾನದಲ್ಲಿ ಹೇಳಿದರು. ನಾವು ಮಾತಿನಿಂದ ಎಲ್ಲರೂ ಹೇಳ್ತೀವಿ, ಆದರೆ ಎಲ್ಲರನ್ನು ಅಪ್ಪುಕೊಳ್ಳುವಂತಹ ಮನಸ್ಥಿತಿ ನಮ್ಮಲ್ಲಿ ಬರ್ತಾ ಇಲ್ಲ. ಇದೊಂದು ಬಹಳ ಕೆಡಕಿನ ಸಂಗತಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಹೇಳುವುದು ಸುಲಭ, ಕಾರ್ಯರೂಪಕ್ಕೆ ತರುವುದು ಬಹಳ ಕಷ್ಟ. ಇವತ್ತು ರೂಪಾ ಕಾಂಬಳೆಯವರು ಬಹಳ ಒಂದು ಚಿಕ್ಕ ಮನೆತನದಲ್ಲಿ ನಾವು ಹೇಳಬೇಕು ಅಂತಂದರೆ ನಾವು ಶಬ್ದಗಳನ್ನು ಬಳಸಬಾರದು. ಕೆಳಮಟ್ಟದ ಹೆಣ್ಣು ಮಗಳು ಅಂತ ಯಾವತ್ತೂ ನಾವು ಅಲಕ್ಷ್ಯತೆಯನ್ನು ಮಾಡಬಾರದು.
300ಕ್ಕೂ ಹೆಚ್ಚು ಅನಾಥ ಮಕ್ಕಳಿಗೆ ಭರವಸೆಯ ಬೆಳಕು ಫೌಂಡೇಶನ್ ವತಿಯಿಂದ ಸ್ಕೂಲ್ ಬ್ಯಾಗ್, ನೋಟ್ಬುಕ್ ಮುಂತಾದವುಗಳನ್ನು ವಿತರಣೆ ಮಾಡಲಾಯಿತು. ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಸಂಜೀವ್ ಕಾಂಬ್ಳೆ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖಂಡರಾದ ಸುರೇಶ್ ಪಾಟೀಲ್, ಸಂಜು ನಾಡಗೌಡ್, ಆನಂದ್ ದೇಶಪಾಂಡೆ, ರಾವ್ ಸಾಬ್ ಐಹೊಳೆ, ವಿಜಯ್ ಹುದ್ದಾರ್, ದರೆಪ್ಪ ಟಕ್ಕನ್ನವರ್, ಸಂಜೀವ್ ಕಾಂಬ್ಳೆ, ಶ್ರೀಕಾಂತ್ ಅಸಕ್ಕಿ, ಭರವಸೆಯ ಬೆಳಕು ಫೌಂಡೇಶನ್ನ ಅಧ್ಯಕ್ಷೆ ರೂಪಾ ಕಾಂಬ್ಳೆ, ಮಾಧುರಿ ಜಾಧವ್, ಫೌಂಡೇಶನ್ನ ಕಾರ್ಯದರ್ಶಿ ಕಾದಂಬರಿ ಅಕ್ಕೋಳ್ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಅಥಣಿಯ ಖ್ಯಾತ ಕಲಾವಿದರ ಹಾಗೂ ಹುದ್ದಾರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ವಿಜಯ್ ಹುದ್ದಾರ್ ಅವರು ಸೊಗಸಾಗಿ ನಿರೂಪಿಸಿದರು. ಹಾಗೇನೇ ಕಾರ್ಯಕ್ರಮದ ಕೊನೆಯಲ್ಲಿ 300ಕ್ಕೂ ಹೆಚ್ಚು ಅನಾಥ ಮಕ್ಕಳಿಗೆ ಭರವಸೆಯ ಬೆಳಕು ಫೌಂಡೇಶನ್ ವತಿಯಿಂದ ಸ್ಕೂಲ್ ಬ್ಯಾಗ್, ನೋಟ್ಬುಕ್ ಮುಂತಾದವುಗಳನ್ನು ವಿತರಣೆ ಮಾಡಲಾಯಿತು. ಯಾರಿಗೆಲ್ಲ ವಿತರಣೆ ಮಾಡಲಾಗಿದೆ ಅನ್ನೋದನ್ನ ಇಲ್ಲಿ ತೋರಿಸ್ತೀವಿ, ನೀವು ನೋಡಿ.
Baby, you give me ice and fire. You're giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, well, I don't wanna jinx it, baby, and twist myself at the spine. Don't wanna overthink it, baby. It's just twist your body and mine. Baby, you give me ice and fire. You're giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, but I don't wanna jinx it, baby. Let's not get ahead of my time. Oh, but I don't wanna miss you, baby. So I stand up and speak my mind. Oh, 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 ooh.
Oh, oh. Baby, you give me ice and fire. You're chilling in the rain. You're some kind of butterfly. Baby, you give me midnight. You whip up my appetite. Don't leave me here high and dry. Baby, you give me ice and fire. You're channeling wind and rain.
ಯಾರಿಗೆಲ್ಲ ವಿತರಣೆ ಮಾಡಲಾಗಿದೆ ಅನ್ನೋದನ್ನ ಇಲ್ಲಿ ತೋರಿಸ್ತೀವಿ, ನೀವು ನೋಡಿ.
You're some kind of butterfly. Baby, you give me midnight. You whip up my appetite. Don't leave me here high and dry. Oh, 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 ooh, oh. Baby, you give me ice and fire. You're giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, well, I don't wanna jinx it, baby, and twist myself at the spine. Don't wanna overthink it, baby. It's just twist your body and mine. Baby, you give me ice and fire. You're giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, But I don't wanna jinx it, baby. Let's not get ahead of my time. Oh, but I don't wanna miss you, baby. So I stand up and speak my mind. Oh, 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 ooh, oh, oh. Baby, you give me ice and fire. You're chilling in the rain. You're some kind of butterfly. Baby, you give me midnight. You whip up my appetite. Don't leave me here high and dry. Baby, you give me ice and fire. You're channeling wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, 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 oh.